ನನ್ನ ಮೊದಲ ಪುಸ್ತಕ ರಿಲೀಸ್ ಆದಾಗ, ನನ್ನ ತಂದೆನ ಕಳ್ಕೊಂಡಾಗ, ನಾನು ಇಂಜಿನಿಯರಿಂಗಲ್ಲಿ ರ್ಯಾಂಕ್ ಪಡೆದಿದ್ದು, ನನ್ನ ಕೆಲಸನ ಬಿಟ್ಟು ಸ್ವಂತ ಉದ್ದಿಮೆ ಪ್ರಾರಂಭ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದು. ಈಗ ಹೇಳಬೇಕಂದ್ರೆ ನನ್ನ ಬಿಸ್ನೆಸ್ನ ಸೇಲ್ ಮಾಡಿದ್ದು. ಇನ್ನೊಬ್ಬರಿಗೆ ನೋವು ಆಗಬಾರ್ದು ಅನ್ನೋ ಒಂದು ಸಂದರ್ಭ ಇದ್ದರೆ ಅಲ್ಲಿ ಸುಳ್ಳಿನ ಮುಖಾಂತರ ಸಮಾಧಾನ ಮಾಡಿಬಿಡ್ತೀನಿ. ಖಂಡಿತ ನಿದ್ದೆ ಮಾಡ್ತಾ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ನೆನೆಸ್ಕೊಂಡ್ರೆ ಸಾಕು. ನಿರಂತರ. ಏನೂ ಇಲ್ಲ. ಸುಖ. ಪ್ರೀತಿ ಜಿಂಟ. ಕೇರಳಕ್ಕೆ. ನನ್ನಿಂದಾಗಿ ಯಾರಿಗಾದರೂ ನೋವಾಗಿದ್ದರೆ ಅವರೆಲ್ಲರಿಗೂ ಕ್ಷಮೆ ಕೇಳ್ತೀನಿ. ಕೋಹಿನೂರ್ ವಜ್ರ. ತಾಯಿ ಪ್ರೀತಿ. ಅನುಭವಗಳನ್ನು ಮೂಸೆಯಲ್ಲಿ ಹಾಕಿ ಅಕ್ಷರಗಳ ಮುಖಾಂತರ ತರುವುದೇ ಸಾಹಿತ್ಯ. Power of persistence. ಸೋಲು. ಪರ್ಸಿಸ್ಟೆನ್ಸ್. ಕಳ್ಳುಬಾಕತನದ ಸಂಸ್ಕೃತಿನ ಹುಟ್ಟು ಹಾಕುವಂಥ ಒಂದು ವಸ್ತು. ನನ್ನ ಪೆನ್. ಸ್ವಾಮಿ ವಿವೇಕಾನಂದ. ಸತ್ಯದ ಬಗ್ಗೆ ಬರೆಯಲಾಗದಂಥ ಮಾತುಗಳು ಬೇಕಾದಷ್ಟಿದೆ. ಅದು ಮುಟ್ಟಲಾಗದ ವಸ್ತು ಆಗಿರಬೇಕು, ಅದಕ್ಕೆ ಒಂದು ಜರ್ನಿ ಅಂತ ಮಾತ್ರ ಇರಬೇಕು. ಕಾಯ್ತೀನಿ. ಶಿವಮೊಗ್ಗ ನನ್ನೂರು. ತಿಳಿಸಾರು ಅನ್ನ. ಇವತ್ತಿನ ತನಕನೂ ಥಿಂಕ್ ಅಂಡ್ ಗ್ರೋ ರಿಚ್. ಯಾವುದೇ ಒಂದು ಲೌಕಿಕ ತೊಂದರೆಗಳನ್ನು ಅನುಭವಿಸದೆ ಇರುವಂತಹ ಒಂದು ಕ್ಷಣ, ಅದು ಮಾತ್ರ ಪರಮಸುಖ. ಕಾರ್ನಲ್ಲಿ ರಿವರ್ಸ್ ಹೋಗುವಂಥ. ಸ್ವಾಮಿ ವಿವೇಕಾನಂದ. ಹಿಪೋಕ್ರಸಿ. ಒಂದು ಮನುಷ್ಯನಿಗೆ ಗೊತ್ತಿದ್ದು ನೋವು ಮಾಡುವಂಥ ಒಂದು ಸಂಗತಿ ನನಗೆ ಕಣ್ಣೀರು ಬರ್ಸುತ್ತೆ. ನಾನು ಇರುವೆ ಆಗಕ್ಕೆ ಬಯಸ್ತೀನಿ.
ಬುದ್ಧಿ.